ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ತುಂಬ ಸುಲಭವಾಗಿ ಧನಿಯಾ ಪುಡಿ ಹಾಗೆಯೇ ಅಚ್ಚ ಖಾರದ ಪುಡಿ ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ಧನಿಯಾ ಪೌಡರ್ ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಾನು 2 kg ಧನಿಯಾ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಅದರಿಂದ 2 kg ಧನಿಯಾನ ಈ ರೀತಿ ಕ್ಲೀನ್ ಮಾಡಿ ಆ ನಂತರ ಬಿಸಿಲಲ್ಲಿ ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಒಣಗಿಸಿ ಇಟ್ಕೊಂಡಿದ್ದೀನಿ. ಒಂದು ಇಡೀ ಹಸಿ ಕರಿಬೇವಿನ ಸೊಪ್ಪನ್ನು ತಗೊಂಡಿದ್ದೀನಿ. ನೀವು ಬೇಕಿದ್ದರೆ ಒಣಗಿರುವಂತಹ ಕರಿಬೇವಿನ ಸೊಪ್ಪನ್ನು ಸಹ ಹಾಕ್ಕೊಳ್ಬೋದು. ಹಾಗೆಯೇ ಇಲ್ಲಿ ಚಕ್ಕೆ ಮತ್ತು ಲವಂಗ ಎರಡು ಸೇರಿಸಿ 25 ಗ್ರಾಮ್ ತಗೊಂಡಿದ್ದೀನಿ. ಒಂದು 10 ಅರಿಶಿನ ಕೊಂಬು ತಗೊಂಡಿದ್ದೀನಿ. ನೀವು ಬೇಕಿದ್ದರೆ ಅರಿಶಿನ ಕೊಂಬು ಬದಲಾಗಿ ಅರಿಶಿನ ಪುಡಿನೂ ಸಹ ಹಾಕ್ಕೊಳ್ಬೋದು. ಆನಂತರ ಈಗ ಒಂದು ಬಾಣಲಿ ಬಿಸಿಗಿಟ್ಟು ಉರಿಯೋದಕ್ಕೆ ಎಷ್ಟು ಸುಲಭವಾಗಿ ಉರಿಯೋದಕ್ಕಾಗುತ್ತಲ್ಲ ಅಷ್ಟು ಧನಿಯನ ಹಾಕ್ಕೊಂಡು ಸ್ಟವ್ ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಕೈ ಬಿಡದೇ ಇರೋ ಥರ ಚೆನ್ನಾಗಿ ಹುರ್ಕೊಳ್ಬೇಕು. ಸ್ಟವ್ ಉರಿನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಹುರ್ಕೊಳ್ಳೋದಕ್ಕೆ ಹೋಗಬೇಡಿ. ಹೈ ಫ್ಲೇಮಲ್ಲಿ ಇಟ್ಟು ಹುರ್ಕೊಂಡ್ರೆ ಏನಾಗುತ್ತೆ ಅಂದರೆ ಬೇಗ ಸೀದೋಗ್ಬಿಡುತ್ತೆ ಧನಿಯಾ ಎಲ್ಲ. ಆದ್ದರಿಂದ ನಾವು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಇಲ್ಲಿ ಒಂದು 3ರಿಂದ 4 ನಿಮಿಷ ಹುರ್ಕೊಂಡಿದ್ದೀನಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ನೋಡಿ, ಈ ರೀತಿ ಮುಟ್ಟಿದ್ರೆ ಬಿಸಿ ಅನಿಸ್ಬೇಕು, ಹಾಗೆಯೇ ಒಳ್ಳೆ ಪರಿಮಳ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಇದನ್ನು ತೆಗೆದು ಎತ್ತಿ ಇಟ್ಕೊಳ್ತೀನಿ. ಮತ್ತದೇ ಬಾಣಲಿಗೆನೆ ಉಳಿದಿರುವಂತಹ ಧನಿಯನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಚೆನ್ನಾಗಿ ಹುರ್ಕೊಳ್ಬೇಕು. ಸ್ಟವ್ ಉರಿನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ನಾವು ಹುರ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಹುರ್ಕೊಂಡಾಗಿದೆ. ಇದನ್ನು ಸಹ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಆ ನಂತರ ಅದೇ ಬಾಣಲಿನೇ ಬಿಸಿಗಿರುತ್ತಲ್ಲ, ಮತ್ತು ಅದಕ್ಕೇನೆ ಚಕ್ಕೆ ಮತ್ತು ಲವಂಗನ ಹಾಕ್ಕೊಂಡು ಚೆನ್ನಾಗಿ ಒಂದು 30 ಸೆಕೆಂಡ್ ಸ್ಟವ್ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕು. ನೋಡಿ, ಒಂದು 30 ಸೆಕೆಂಡ್ ಆಗಿದೆ. ಇದನ್ನು ಸಹ ತೆಗೆದು ಪಕ್ಕಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಮತ್ತು ಸ್ಟವ್ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಸಿ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಗರಿ ಗರಿ ಆಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಬಿಡಿ, ಯಾಕಂದರೆ ಹಸಿ ಕರಿಬೇವಿನ ಸೊಪ್ಪು ಆಗಿರೋದ್ರಿಂದ ಒಂದು ಕಡೆ ಬೆಂದಿರುತ್ತೆ, ಒಂದು ಕಡೆ ಬೆಂದಿರೋದಿಲ್ಲ. ಅದರಿಂದ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಮುಟ್ಟಿದ್ರೆ ಪುಡಿ ಪುಡಿ ಆಗಬೇಕು, ಆ ಥರ ಗರಿ ಗರಿಯಾಗಿ ಹುರ್ಕೊಂಡಿದ್ದೀನಿ. ಇದನ್ನು ಸಹ ತೆಗೆದು ಎತ್ತಿಟ್ಕೊಳ್ತಾ ಇದ್ದೀನಿ. ಮತ್ತು ಸ್ಟವ್ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ತಗೊಂಡಿದ್ರಲ್ಲ ಅರ್ಶಿನ ಕೊಂಬು, ಅದನ್ನು ಕುಟ್ಬಿಟ್ಟು ಈ ರೀತಿಯಾಗಿ ಬಾಣಲಿಗೆನೆ ಹಾಕ್ಕೊಂಡು ಒಂದು 30 ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈಗ ಒಂದು 30 ಸೆಕೆಂಡ್ ಆಗಿದೆ. ಇದನ್ನು ಸಹ ತೆಗೆದ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಧನಿಯೂ ಸಹ ಇದೇ ರೀತಿಯಾಗಿ ಹುರಿದು ಇಟ್ಕೊಂಡಿದ್ದೀನಿ. ಕರೆಕ್ಟಾಗಿ ಮೀಡಿಯಮ್ ಹದಕ್ಕೆ ಹುರ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಕರೆಕ್ಟಾಗಿ ಮೀಡಿಯಮ್ ಹದಕ್ಕೆ ಹುರ್ಕೊಳ್ಳೋದ್ರಿಂದ ಪೌಡ್ರು ಘಮ ಘಮ ಅಂತ ಇರುತ್ತೆ. ಹಾಗೆಯೇ ಇದಕ್ಕೆ ಹುರ್ಕೊಂಡಿರುವಂತಹ ಚಕ್ಕೆ ಲವಂಗ, ಹುರ್ಕೊಂಡಿರುವಂತಹ ಅರಿಶಿನ ಕೊಂಬು, ಆನಂತರ ಹುರಿದಿಟ್ಕೊಂಡಿರುವಂತಹ ಹಸಿ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಫ್ಲೋರ್ ಮಿಲ್ಲಲ್ಲಿ ಕೊಟ್ಟು ಪೌಡ್ರ್ ಮಾಡಿಸ್ಕೊಂಬರ್ತೀನಿ. ಅಕಸ್ಮಾತ್ ಏನಾದರೂ ಕಡಿಮೆ ಕ್ವಾಂಟಿಟಿಯಲ್ಲಿ ಧನಿಯಾ ಪೌಡ್ರ್ ಮಾಡ್ಕೊಳ್ಳೋದಿದ್ದರೆ ಮಿಕ್ಸಿ ಜಾರಲ್ಲೇ ಪೌಡ್ರ್ ಮಾಡ್ಕೊಳ್ಬೋದು. ಇದು ಜಾಸ್ತಿ ಇರೋದ್ರಿಂದ ಫ್ಲೋರ್ ಮಿಲ್ಲಲ್ಲಿ ಕೊಟ್ಟು ಪೌಡ್ರ್ ಮಾಡಿಸ್ಕೊಂಬರ್ತೀನಿ. ನೀವೇನಾದರೂ ಧನಿಯಾನ ಫಸ್ಟೇ ಒಣಗಿಸಿಲ್ಲ ಅಂದರೆ ಈಗ ಹುರಿದಿದ್ದಾದ್ಮೇಲೂ ಸಹ ಬಿಸಿಲಲ್ಲಿ ಒಣಗಿಸಿ ಆನಂತರ ಫ್ಲೋರ್ ಮಿಲ್ಲಲ್ಲಿ ಕೊಟ್ಟು ಪೌಡ್ರ್ ಮಾಡಿಸ್ಕೊಬೇಕು.
ನೋಡಿ, ಇಲ್ಲಿ ನಾನು ಫ್ಲೋರ್ ಮಿಲ್ಲಲ್ಲಿ ಕೊಟ್ಟು ಈ ರೀತಿಯಾಗಿ ನುಣ್ಣಗೆ ಪೌಡ್ರ್ ಮಾಡಿಸ್ಕೊಂಬಂದಿದ್ದೀನಿ. ನಾವು ಫ್ಲೋರ್ ಮಿಲ್ಲಲ್ಲಿ ಕೊಟ್ಟು ಪೌಡ್ರ್ ಮಾಡಿಸಿದ ತಕ್ಷಣವೇ ನಾವು ಎತ್ತಿಟ್ಕೊಳ್ಬಾರ್ದು. ಜರಡಿ ಹಿಡಿದು ಧನಿಯಾ ಪೌಡ್ರ್ ಆಗಿರ್ಬೋದು, ಖಾರದ ಪುಡಿ ಅಥವಾ ಸಾಂಬಾರು ಪೌಡ್ರು ಯಾವುದನ್ನೇ ಆಗಿರಲಿ ನಾವು ಫ್ಲೋರ್ ಮಿಲ್ಲಲ್ಲಿ ಪೌಡ್ರ್ ಮಾಡಿಸ್ಕೊಂಬಂದಿದ ತಕ್ಷಣ ಜರಡಿ ಹಿಡಿದು ಆ ನಂತರ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ನೋಡಿ, ಧನಿಯಾ ಪುಡಿನೆಲ್ಲ ಈ ರೀತಿಯಾಗಿ ಜರಡಿ ಹಿಡ್ದಿಟ್ಟಿದ್ದೀನಿ. ಈಗ ಇದನ್ನು ನಾವು ಸ್ಟೋರ್ ಮಾಡ್ಕೊಳ್ಬೇಕು. ಒಂದು ಸ್ಟೀಲ್ ಬಾಕ್ಸು ಅಥವಾ ಪ್ಲಾಸ್ಟಿಕ್ ಬಾಕ್ಸು ಒಂದು ಸ್ವಲ್ಪನೂ ತೇವಾಂಶ ಇಲ್ಲದೆ ಇರೋ ಥರ ನೋಡಿಕೊಂಡು ಈಗ ಅದಕ್ಕೆ ತುಂಬಿಟ್ಟು ನಾವು ಎಷ್ಟು ದಿವಸ ಬೇಕಾದರೂ ಅಷ್ಟು ದಿವಸ ಸ್ಟೋರ್ ಮಾಡ್ಕೊಳ್ಬೋದು. ಒಂದು ಸ್ವಲ್ಪನೂ ಹುಳ ಅನ್ನೋದು ಹಿಡಿಯೋದಿಲ್ಲ. ತುಂಬ ಚೆನ್ನಾಗಿ ಘಮ ಘಮ ಅಂತ ಒಂದು ವರ್ಷದವರೆಗೂ ಸ್ಟೋರ್ ಮಾಡ್ಕೋಬೋದು.
ಈಗ Red Chilli powder ಅಂದರೆ ಅಚ್ಚ ಖಾರದ ಪುಡಿ ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನೋಡಿ, ಇಲ್ಲಿ 2 kg ಮಣ್ಕಟ್ಟದ ಮೆಣಸಿನ್ಕಾಯಿ ಅಂತಾರೆ ಅಥವಾ ಖಾರದ ಮೆಣಸಿನ್ಕಾಯಿ ಅಂತಾರೆ. ತುಂಬ ಖಾರ ಇರುತ್ತೆ, ಚಿಕ್ಕ ಚಿಕ್ಕದಾಗಿರುತ್ತಲ್ಲ ಅಂಥ ಮೆಣಸಿನ್ಕಾಯಿ 2 kg ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಕೆಟ್ಟೋಗಿರುವಂತಹ ಮೆಣಸಿನ್ಕಾಯಿ ಎಲ್ಲ ಇರುತ್ತೆ, ಅದರಲ್ಲಿ ಆರಿಸಿ ತೆಗಿಬೇಕು. ಈ ಮೆಣಸಿನ್ಕಾಯಿ ಎಲ್ಲ ಕೆಟ್ಟೋಗಿರುವಂಥ ಮೆಣಸಿನ್ಕಾಯಿ ಎಲ್ಲ ಹಾಕೋದಕ್ಕೆ ಹೋಗ್ಬಾರ್ದು, ಯಾಕಂದರೆ ಬೇಗ ಹಾಳಾಗ್ಬಿಡುತ್ತೆ ಖಾರದ ಪುಡಿ. ಅದರಿಂದ ನಾವು ಕೆಟ್ಟೋಗಿರುವಂತಹ ಮೆಣಸಿನ್ಕಾಯಿ ಎಲ್ಲ ತೆಗಿಬೇಕು. ಇದರಲ್ಲಿರುವಂಥ ತೊಟ್ಟನ್ನೆಲ್ಲ ತೆಗೆದು ಇಟ್ಕೊಳ್ತೀನಿ ನಾನು. ಕೆಲವೊಬ್ಬೊಬ್ಬರು ತೊಟ್ಟನ್ನು ತೆಗೆಯೋದಿಲ್ಲ, ನಾನಿಲ್ಲಿ ತೊಟ್ಟನ್ನೆಲ್ಲ ತೆಗೆದು ಇಟ್ಕೊಳ್ತೀನಿ. ಎಲ್ಲ ಮೆಣಸಿನ್ಕಾಯಲ್ಲೂ ಸಹ ಇದೇ ರೀತಿಯಾಗಿ ತೊಟ್ಟನ್ನೆಲ್ಲ ತೆಗೆದು ಇಟ್ಕೊಳ್ತೀನಿ. ಆನಂತರ ಇಲ್ಲಿ ಗುಂಟೂರು ಮೆಣಸಿನ್ಕಾಯಿ ಅರ್ಧ kg ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿರುವಂಥ ತೊಟ್ಟನ್ನೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಆನಂತರ ಇಲ್ಲಿ ಅರ್ಧ kg Byadgi ಮೆಣಸಿನ್ಕಾಯಿ ಇದನ್ನು ಸಹ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲವನ್ನು ಸಹ ಚೆನ್ನಾಗಿ ಕ್ಲೀನ್ ಮಾಡಿ ಬಿಸಿಲಿಗೆ ಹಾಕಿ ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಈ ರೀತಿ ಒಣಗಿಸ್ಬೇಕು. ನೋಡಿ, ಬಿಸಿಲಲ್ಲಿ ಚೆನ್ನಾಗಿ ಮುಟ್ಟಿದ್ರೆ ಮೆಣಸಿನ್ಕಾಯಿ ಪುಡಿ ಪುಡಿ ಆಗಬೇಕು, ಆ ರೀತಿಯಾಗಿ ಒಣಗಿಸಿ ಇಟ್ಕೊಳ್ಬೇಕು. 3 ಮೆಣಸಿನ್ಕಾಯನ್ನು ಸಹ ನಾನು ಬಿಸಿಲಿಗೆ ಹಾಕಿ ಚೆನ್ನಾಗಿ ಒಣಗಿಸಿ ಇಟ್ಕೊಳ್ತೀನಿ. ಈ ರೀತಿಯಾಗಿ ಒಣಗಿಸಿ ಆನಂತರ ಹುರಿದು ಪುಡಿ ಮಾಡೋದ್ರಿಂದ ಖಾರದ ಪುಡಿ ಅನ್ನೋದು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ, ತುಂಬ ದಿನಗಳ ಕಾಲ ಕೆಟ್ಟೋಗೋದಿಲ್ಲ, ಹುಳ ಅನ್ನೋದು ಬೀಳೋದಿಲ್ಲ. ನೋಡಿ, ಈಗ ಒಂದು ಬಾಣಲಿ ಬಿಸಿಗಿಟ್ಟು ಅದಕ್ಕೆ ನಾನು ಖಾರದ ಮೆಣಸಿನ್ಕಾಯಿನ ಎಷ್ಟು ಹಿಡಿಸುತ್ತಲ್ಲ, ಒಂದು ಟೈಮ್ಗೆ ಎಷ್ಟು ಹುರಿಯೋದಕ್ಕಾಗುತ್ತಲ್ಲ ಅಷ್ಟು ಮೆಣಸಿನ್ಕಾಯಿನ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ಮೆಣಸಿನ್ಕಾಯಿ ಹುರಿಬೇಕಾದ್ರೆ ಮನೆಯಲ್ಲಿ ಚಿಕ್ಕ ಮಕ್ಕಳು ಮನೇಲಿದ್ದಾಗ ಅಥವಾ ವಯಸ್ಸಾಗಿರೋರು ಮನೇಲಿದ್ದಾಗ ಯಾವುದೇ ಕಾರಣಕ್ಕೂ ಹಾಗೆಯೇ ಹುರಿಯೋದಕ್ಕೆ ಹೋಗ್ಬೇಡಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಬೇಕು. ಮತ್ತು ಮನೆಯಲ್ಲಿ ಎಕ್ಸಿಟ್ ಫ್ಯಾನ್ ಆನ್ ಮಾಡಬೇಕು. ಹಾಗೆಯೇ ಚಿಮಣಿ ಇದ್ದರೆ ಅದನ್ನು ಸಹ ಆನ್ ಮಾಡಿ ಈ ರೀತಿ ಎಣ್ಣೆ ಹಾಕಿ ಹುರ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಘಾಟ್ ಅನ್ನೋದು ಕಡಿಮೆ ಆಗುತ್ತೆ. ನೋಡಿ, ಆ ಮೆಣಸಿನ್ಕಾಯಿನ ಹುರಿದು ಪಕ್ಕಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಆನಂತರ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಎಲ್ಲ ಮೆಣಸಿನ್ಕಾಯಿನೂ ಸಹ ನಾನು ಇದೇ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಹುರಿದು ಪಕ್ಕಕ್ಕೆ ಎತ್ತಿಟ್ಕೊಳ್ತೀನಿ.
ಒಂದೇ ಸರಿ ಎಲ್ಲ ಮೆಣಸಿನ್ಕಾಯಿನೂ ಹಾಕ್ಕೊಂಡು ಹುರ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸೀಸೋದಕ್ಕೆ ಹೋಗ್ಬೇಡಿ, ಕಪ್ಪಾಗಬಾರ್ದು ಮೆಣಸಿನ್ಕಾಯಿ ಯಾವುದೇ ಕಾರಣಕ್ಕೂ. ಕಪ್ಪಾಗಿದ್ರೆ ಏನಾಗುತ್ತೆ ಅಂದರೆ ಖಾರದ ಪುಡಿ ಕಲರ್ ಚೇಂಜ್ ಆಗುತ್ತೆ, ಹಾಗೆ ಟೇಸ್ಟು ಸಹ ಚೇಂಜ್ ಆಗುತ್ತೆ. Red Chilli powder ಅಂದರೆ ಕೆಂಪಗೆ ಬರಬೇಕು, ಅದು ಕೆಂಪಗಾಗೋದಿಲ್ಲ, ಆವಾಗ ಕಪ್ಪಗಾಗ್ಬಿಡುತ್ತೆ. ಅದರಿಂದ ಎಲ್ಲ ಮೆಣಸಿನ್ಕಾಯಿ ಸಹ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದೇ ರೀತಿಯಾಗಿ ಹುರಿದು 3 ಮೆಣಸಿನ್ಕಾಯಿನೂ ಒಂದೇ ಬಟ್ಲಿಗೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಈ 3 ಮೆಣಸಿನ್ಕಾಯಿನ ಫಸ್ಟ್ ನಾವೇನಾದರೂ ಬಿಸಿಲಲ್ಲಿ ಒಣಗಿಸಿಲ್ಲ ಅಂದರೆ ಈಗ ಹುರಿದಿದ್ದಾದ್ಮೇಲೂ ಸಹ ನಾವು ಬಿಸಿಲಲ್ಲಿ ಒಣಗಿಸ್ಬೋದು. ನಾವು ಎಣ್ಣೆ ಹಾಕಿ ಹುರಿದಿರೋದ್ರಿಂದ ಒಂದು ಸ್ವಲ್ಪ ನಾರು ನಾರು ಅನಿಸುತ್ತೆ. ಇದು ಸ್ವಲ್ಪ ಬಿಸಿ ಎಲ್ಲ ತಣ್ಣಗಾದ್ಮೇಲೆ ಚೆನ್ನಾಗಿ ಗರಿ ಗರಿ ಆಗಿಬಿಡುತ್ತೆ. ಇದನ್ನು ನಾವು ಒಂದು ಚೀಲದಲ್ಲಿ ಹಾಕಿ ಈ ರೀತಿಯಾಗಿ ಕುಟ್ಟಿ ಇಟ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಕಡೆ ಇರುವಂತಹ ಫ್ಲೋರ್ ಮಿಲ್ಲಲ್ಲಿ ಮೆಣಸಿನ್ಕಾಯಿ ತೊಗೊಂಡೋದ್ರೆ ಅವರು ಪೌಡ್ರ್ ಮಾಡಿಕೊಡೋದಿಲ್ಲ. ಅದರಿಂದ ಈ ರೀತಿಯಾಗಿ ಒಂದು ಚೀಲದಲ್ಲಿ ಹಾಕಿ ಈ ರೀತಿ ಕುಟ್ಬಿಟ್ಟು ಆ ನಂತರ ಪೌಡ್ರ್ ಮಾಡಿಸ್ಕೊಂಬರ್ತೀನಿ ನೋಡಿ. ಈಗ ಫ್ಲೋರ್ ಮಿಲ್ಲಲ್ಲಿ ಕೊಟ್ಟು ಪೌಡ್ರ್ ಮಾಡಿಸ್ಕೊಂಡು ಬಂದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಂಡಿದ್ದೆ ನ್ಯಾಚುರಲ್ ಆಗಿ. ಈಗ ಇದನ್ನು ಸಹ ನಾವು ಜರಡಿ ಹಿಡಿದು ಆ ನಂತರ ಸ್ಟೋರ್ ಮಾಡ್ಕೊಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಧನಿಯಾ ಪುಡಿ ಅಥವಾ ಸಾಂಬಾರು ಪೌಡರ್ ಯಾವುದನ್ನೇ ಆಗಲಿ ನಾವು ಪೌಡ್ರ್ ಮಾಡಿಸ್ಕೊಂಬಂದಿದ ತಕ್ಷಣ ಜರಡಿ ಹಿಡಿದು ಆ ನಂತರ ನಾವು ಗಾಳಿ ಆಡದೇ ಇರುವಂತಹ ಬಾಕ್ಸಲ್ಲಿ ಒಂದು ಸ್ವಲ್ಪನೂ ತೇವಾಂಶ ಅನ್ನೋದು ಇರಬಾರ್ದು. ಅಂಥ ಬಾಕ್ಸಲ್ಲಿ ಪ್ಲಾಸ್ಟಿಕ್ ಆದರೂ ಸರಿ ಅಥವಾ ಸ್ಟೀಲ್ ಬಾಕ್ಸ್ ಆದರೂ ಸರಿ ಅದರಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಒಂದು ವರ್ಷ ಬೇಕಾದರೂ ಹುಳ ಏನು ಹಿಡಿದೇ ಇರೋ ಥರ ಇಟ್ಕೊಳ್ಬೋದು. ನೋಡಿದ್ರಲ್ಲ ಯಾವ ರೀತಿಯಾಗಿ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಮಾಡೋದು ಅಂತ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.